Darshan sir ಅವರ ಬೆನ್ನು ನೋವಿನ ವಿಚಾರವಾಗಿ ಏನು ಈ ಮಾಧ್ಯಮದವರು ಮಾತಾಡ್ತಾ ಇದ್ರು, ಕ್ಯಾಮ್ರಾ ನೋಡಿ ಕೈಗೆ ಬೆನ್ನು ಹೋಗುತ್ತೆ, ಬೆನ್ನಿಗೆ ಕೈ ಹೋಗುತ್ತೆ, ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಹೇಳ್ತಾ ಇದ್ರು. ಅಂದರೆ ಬೆನ್ನು ನೋವಿನ ನಾಟಕ ಅನ್ನುವ ರೀತಿಯಲ್ಲಿ ಈ ಮಾಧ್ಯಮಗಳು ಮಾತನಾಡ್ತಾ ಇದ್ವು. ಈ ಮಾತನಾಡುತ್ತಿರ್ತಕ್ಕಂತಹ ಮಾಧ್ಯಮಗಳಿಗೆ ಈಗ ಮುಟ್ಟಿ ನೋಡಿಕೊಳ್ಳುವಂತಹ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದೇನಪ್ಪ ಅಂತಂದರೆ, ಏನಿವರು ನಾಟಕ ಮಾಡ್ತಾ ಇದ್ದಾರೆ Darshan ರವರು, ಸದ್ಯಕ್ಕೆ ನಮ್ಮ ಮಾಧ್ಯಮದ ಕ್ಯಾಮ್ರಾಗಳನ್ನು ನೋಡಿದ ತಕ್ಷಣ ಬೆನ್ನಿಗೆ ಕೈ ಒಯ್ತಾರೆ, ಕೋರ್ಟ್ ಹಾಲಿಗೆ ಹೋದ ತಕ್ಷಣ ಇವರು ಬೆನ್ನಿಗೆ ಕೈ ಒಯ್ತಾರೆ, ಬೆನ್ನು ನೋಯುತ್ತೆ, ಮತ್ತು ಏನು ಅವರ ಜೈಲಲ್ಲಿರ್ತಾರೆ ಆ ಸಂದರ್ಭದಲ್ಲಿ ಇವ್ರಿಗೆ ಬೆನ್ನು ಬರುತ್ತೆ, ಬೆನ್ನು ಪೇನ್ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ ಅಂತೇಳಿ ಸುಮಾರು ವಿಚಾರಗಳನ್ನು ಮಾತಾಡಿದರು ಈ ಮಾಧ್ಯಮದವರು. ಆದರೆ ಈಗ ಸದ್ಯಕ್ಕೆ ಈ ಒಂದು ಡೆವಿಲ್ ಶೂಟಿಂಗ್ನ ಟೈಮ್ನಲ್ಲಿ ನಡೆದಂತಹ ಈ ಒಂದು ವಿಚಾರನ ಕೇಳ್ತಾ ಇದ್ದರೆ ಅಥವಾ ಈ ಒಂದು ವಿಚಾರನ ನೋಡ್ತಾ ಇದ್ದರೆ ನಮಗನ್ಸತ್ತೆ, ಎಲ್ಲೋ ಒಂದು ಕಡೆ ಸತ್ಯಕ್ಕೆ ಕಪ್ಪು ಬಟ್ಟೆಯನ್ನು ಕಟ್ಟಿ, ಸುಳ್ಳಿಗೆ ಒಂದು ನ್ಯಾಯ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಉತ್ತಮವಾಗಿ ಕಾಣಿಸುತ್ತೆ. ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಬೇಕು, ಆದರೆ ಆ ವ್ಯಕ್ತಿಯನ್ನು ನಿಂದನೆ ಮಾಡೋದಕ್ಕಂತಾನೆ ಟಾರ್ಗೆಟ್ ಮಾಡೋದು ತಪ್ಪು. ಅದನ್ನು ಮಾಧ್ಯಮಗಳು ಮಾಡ್ತಾ ಇದೆ. ನಮ್ಮ ಕನ್ನಡದ ಮಾಧ್ಯಮಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಏನೋ ಅಲ್ಲಿ ನೋಡ್ತಾ ಇದ್ದೀರಾ, ಸತ್ಯತೆ ಗೊತ್ತಾಗ್ತಾ ಇದೆ ಅನ್ನುವಂಥದ್ದೆಲ್ಲ. ಇವತ್ತು ಹೇಗೆ ಅವರ ಬ್ಯಾಕ್ ಪೇನ್, ಅವರ ಒಂದು ಬೆನ್ನು ನೋವಿನ ದಿನ ಅದು ಸತ್ಯ ಅನ್ನೋ ಸುಳ್ಳು ಅಂಥೇಳಿ ನೀವು ಬಿತ್ತರಿಸ್ತಾ ಇದ್ರಲ್ಲ, ಅದು ಇವತ್ತು ಸತ್ಯ ಅನ್ನೋದು ಎಲ್ಲ ಕಡೆನೂ ಗೊತ್ತಾಗ್ತಿದೆ. ಯಾಕಂದರೆ ಡೆವಿಲ್ ಶೂಟಿಂಗ್ನಲ್ಲಿ ನಟಿಯನ್ನು ಎತ್ತುತ್ತಿರಬೇಕಾದ್ರೆ ಆ ಸಂದರ್ಭದಲ್ಲಿ ಬ್ಯಾಕ್ ಪೇನ್ ಬರುತ್ತೆ ಅವರಿಗೆ, ಸಡನ್ನಾಗಿ ಕೆಳಗಡೆ ಕೂತ್ಕೊಳ್ತಾರೆ. ನೋಡ್ತಾ ಇದ್ದೀರಾ ಫೋಟೋದಲ್ಲಿ, ವಿಡಿಯೋ ಕೂಡ ಇದೆ. ಸೊ ಸಡನ್ನಾಗಿ ಬ್ಯಾಕ್ ಪೇನ್ ಬಂದ ತಕ್ಷಣ ಕೆಳಗಡೆ ಕೂತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಶೂಟಿಂಗ್ನಲ್ಲಿ ಇರ್ತಕ್ಕಂಥ, ಶೂಟಿಂಗ್ನಲ್ಲಿ ಭಾಗವಹಿಸ್ತಿರ್ತಕ್ಕಂಥ ಎಲ್ಲ ಕೆಲಸಗಾರರು ಸಡನ್ನಾಗಿ ಬಂದು ಸರ್ ಏನಾಯಿತು ಎದ್ದೇಳಿ ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಬ್ಯಾಕ್ ಪೇನ್ ಬಂದಿರೋದ್ರಿಂದ ಅವರು ಮಾತನಾಡೋದಿಲ್ಲ. ಆ ಸಡನ್ನಾಗಿ ಅಲ್ಲಿದೊಂದು ಬ್ಲ್ಯಾಕ್ ಕವರನ್ನು ತಂದು ಅವರ ಮುಂಭಾಗದಲ್ಲಿ ಅದನ್ನು ಹಾಸ್ತಾರೆ, ಅಂದರೆ ಹಾಕ್ತಾರೆ. ಹಾಕಿದ ತಕ್ಷಣ Darshan ಸರ್ ನೇರವಾಗಿ ಹಿಂದೆ ಮುಂದೆ ನೋಡದೆ, ಒಬ್ಬ ಸೆಲೆಬ್ರಿಟಿ, ಒಬ್ಬ ದೊಡ್ಡ ಸೆಲೆಬ್ರಿಟಿ, ನಾನು ದೊಡ್ಡ ಹೀರೋ ಹಂಗೆ ಹಿಂಗೆ ಅಂತ ನೋಡದೆ ಸಡನ್ನಾಗಿ ಕೆಳಗಡೆ ತಲೆ ಹಾಕಿ ಮಲ್ಕೊಂಡ್ಬಿಡ್ತಾರೆ. ಕಾರಣ ಏನು ಅಂತಂದರೆ, ಅಷ್ಟು ಎಲ್ಲ ದೊಡ್ಡ ನಟ ಸಡನ್ನಾಗಿ ನೆಲಕ್ಕುರುಳಿ ಮಲ್ಕೊಂಡ್ಬಿಡ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಬೆನ್ನು ನೋವಿದೆ ಅನ್ನೋದು ನೀವು ಯಾರಾದರೂ ಅದನ್ನು ಅರ್ಥಿಸ್ಕೊಂಡ್ರೆ ಅರ್ಥ ಆಗುತ್ತದು. ಅಷ್ಟು ಈಸಿಯಾಗಿ ತಲೆಗತ್ತಲ್ಲ, ಅರ್ಥ ಆಯ್ತಾ? ಒಬ್ಬ ವ್ಯಕ್ತಿಯನ್ನು ನಿಂದನೆ ಮಾಡಲೇಬೇಕು, ಒಬ್ಬ ವ್ಯಕ್ತಿಯನ್ನು ಹಾಳು ಮಾಡಬೇಕು, ಒಬ್ಬ ವ್ಯಕ್ತಿಯನ್ನು ಕೆಡಿಸ್ಬೇಕು ಅಂತೇಳಿ ಈ ರೀತಿ ಅಚ್ಚುಕಟ್ಟಾಗಿರ್ತಕ್ಕಂತಹ ನ್ಯಾಯದೇ ಅದರದೇ ಆದಂತಹ ತತ್ವಗಳನ್ನು ಬಿಟ್ಟು ಸುಮ್ಮನೆ ವಿನಾಕಾರಣ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ಆ ವ್ಯಕ್ತಿಯಿಂದ ಏನೋ ಸಿಗ್ತಕ್ಕಂತಹ ಏನು ಹಸಿವಿನ ನಿಮ್ಮ TRPಗಳು ಇರುತ್ತೆ, ಅದ್ರಗೋಸ್ಕರ ಈ ರೀತಿ ಮಾಡೋದ್ರಿಂದ ಮತ್ತು ಒಬ್ಬ ವ್ಯಕ್ತಿಯನ್ನು ಸಖತ್ತಾಗಿ ಒಂದು ಅವರನ್ನು ಹೇಗಾದರೂ ಮಾಡಿ ಕೆಟ್ಟವನನ್ನಾಗಿ ತೋರಿಸ್ಬಿಡ್ಬೇಕು ಎಲ್ಲ ಜನಕ್ಕೂ ಅನ್ನುವಂಥ ಕೀಳಿರಿಮೆ ಏನು ಮಾಧ್ಯಮಗಳಲ್ಲಿದೆ, ದಯವಿಟ್ಟು ಇದನ್ನು ಕಿತ್ತು ಬಿಸಾಕಿ. ಒಬ್ಬ ಕನ್ನಡದ ಅತ್ಯಂತ ಮೇರು ನಟ ಚಾಲೆಂಜಿಂಗ್ ಸ್ಟಾರ್ Darshan ರವರು, ಅವರನ್ನು ತುಳಿಲೇಬೇಕಂತಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನು ಮಾಡ್ತೀರೋ ಅದು ಸತ್ಯಕ್ಕೆ ದೂರವಾದ ಮಾತು. ಆದರೆ ಸದ್ಯಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಕರ್ನಾಟಕದಲ್ಲಿ ಏನೇ ಇದ್ದರೂ ಕೂಡ ಆ ಕರ್ನಾಟಕದ ಏನು ಗಡಿಭಾಗದಲ್ಲಿ ನಿಂತ್ಕೊಂಡು ನಾನು ಕನ್ನಡಿಗ ಅಂತ ಹೇಳ್ಕೊಂಡು, ನಾನು ಕನ್ನಡಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ಕೊಂಡು, ಕನ್ನಡದಕ್ಕೆ ಮಾತ್ರ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳಿದಂಥ ಏಕೈಕ ನಟ ಚಾಲೆಂಜಿಂಗ್ ಸ್ಟಾರ್ Darshan ಸರ್. ಆದರೆ ಇವತ್ತು ಏನು ಅವರ ವಿಚಾರವಾಗಿ ಈ ರೀತಿಯಾದಂಥ ಟಾರ್ಗೆಟನ್ನು ಮಾಡ್ತಾ ಇದ್ರಿ. ಯಾಕಂದರೆ ಕೆಲವು ಟಾರ್ಗೆಟ್ ಮಾಡಲಿಕ್ಕೆ ಕೂಡ ಒಂದು ಕೆಲವು ಕಾರಣಗಳಿದೆ. ಅದೇನಪ್ಪ ಅಂತಂದರೆ, ಅವರು ಮಾಧ್ಯಮಗಳಿಗೆ ಬೈತಾರೆ ಯಾವುದೋ ಒಂದು ವಿಚಾರವಾಗಿ. ಮಾಧ್ಯಮಗಳಿಗೆ ಬೈದಂಥ ಒಂದು ಏನು ವಯಸ್ಸಿದೆ, ಆ ವಯಸ್ಸು ಎಲ್ಲ ಕಡೆ ಸದ್ದು ಮಾಡುತ್ತೆ, ವೈರಲ್ ಆಗುತ್ತೆ. ಆಗ ಮಾಧ್ಯಮದವರು ಕೋಪಗೊಂಡು ಅವ್ರನ್ನ ಬ್ಯಾನ್ ಮಾಡ್ತಾರೆ. ಅದು ಮುಂದೆ Darshan ರವ್ರ ಸಿನಿಮಾಗಳಿಗಿಂತ ಅವರು ಹೋಗ್ತಕ್ಕಂಥ ಕೆಲವು ಜಾಗಗಳಲ್ಲಿ ಕೆಲವರಿಗೆ ಆಗ್ತಿರ್ತಕ್ಕಂತಹ ಪ್ರಾಬ್ಲಮ್ಸಿಂದ ಅವ್ರು ಏನು ಮಾಡ್ತಾರೆ, ಮತ್ತೆ ಕ್ಷಮೆಯನ್ನು ಕೋರ್ತಾರೆ. ಅಂದರೆ ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಮೀಡಿಯಾ ಕವರ್ ಮಾಡಲ್ಲ ಅನ್ನೋ ಕಾರಣಕ್ಕೆ, ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಕ್ಷಮೆಯನ್ನು ಕೋರಿ ಅಲ್ಲಿ ಅವರು ಮೀಡಿಯಾದವ್ರ ಜೊತೆಗೆ ಒಂದು ಉತ್ತಮ ಬಾಂಧವ್ಯ ಇಟ್ಕೊಳ್ತಾರೆ. ನಂತರ ಆವಾಗ ಉತ್ತಮ ಬಾಂಧವ್ಯ ಕೈ ಮಿಲಾಯಿಸಿರುವಂಥ ಚಾಲೆಂಜಿಂಗ್ ಸ್ಟಾರ್ Darshan ರವರು ಈ ಮಾಧ್ಯಮಗಳು ಒಂದು ಹಂತಕ್ಕೆ ತಗೊಂಡ್ಕೊಂಡು ಹೋಗ್ತಾ ಇರ್ತವೆ. ಆದರೆ ಆ ಸೇಡನ್ನು ಈ ಮಾಧ್ಯಮಗಳು ಬಿಟ್ಟಿರೋದಿಲ್ಲ. ಆ ಮಾಧ್ಯಮಗಳು ಇಂತಹ ಅವಕಾಶಕ್ಕೆ ಕಾಯ್ತಾ ಇದ್ವು. ಈಗ ಅದೇ ಅವಕಾಶವನ್ನು ಅತಿ ದೊಡ್ಡ ಮಟ್ಟದಲ್ಲಿ ಬಳಸ್ಕೊಂಡ್ವು. ಈಗ ಹೇಳಿ, Darshan ರವರು ಮಾತನಾಡಿರುವಂತಹ ವಾಯ್ಸ್ಗೆ ಅವರು ಕ್ಷಮಾರ್ಪಣೆಯನ್ನು ಮಾಡಿ ಮಾಧ್ಯಮದ ಜೊತೆಗೆ ಕೈ ಮಿಲಾಯಿಸಿ ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ನಮ್ಮ ಜೊತೆಗಿರಿ ಅನ್ನುವಂಥ ಮಾತನ್ನು ಹೇಳಿ ಅವ್ರ ಕ್ಷಮೆಯನ್ನು ಯಾಚಿಸಿ ಇದ್ರೂ ಕೂಡ ಅವರನ್ನು ಹೀಯಾಳಿಸ್ಲೇಬೇಕು, ಅವರನ್ನು ತುಳಿಲೇಬೇಕು ಅಂತ ನೀವು ಈ ಥರ ಮಾಡೋದ್ರಿಂದ ಅವ್ರಿಗೆ ಇನ್ನಷ್ಟು ಮಾಧ್ಯಮಗಳ ಮೇಲೆ ಸಿಟ್ಟು ಬರುತ್ತೋ ಇಲ್ಲ ಪ್ರೀತಿ ಉಕ್ಕಿ ಹರಿಯುತ್ತೋ ಅನ್ನೋದನ್ನು ನೀವೇ ಕುತ್ಕೊಂಡು ಜರ್ನಲಿಸಮ್ ಮಾಡ್ತಿರ್ತಕ್ಕಂಥ ರಿಪೋರ್ಟರ್ಸ್ ಆಗಿರಬಹುದು, ಮತ್ತು ಅಲ್ಲಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡುವಂತಹ ರಿಪೋರ್ಟರ್ಸ್ ಆಗಿರಬಹುದು, ಇವರೆಲ್ಲರೂ ಸಹ ಅದನ್ನು ಕೂತ್ಕೊಂಡು ಒಂದು ಸೆಕೆಂಡ್ ಯೋಚನೆ ಮಾಡಿ ನೋಡಿ, ಅದು ಸರಿ ಅಂತ ಅನ್ಸತ್ತಾ ಅಥವಾ ಹೆಂಗೆ ಅನ್ಸುತ್ತೆ ಅಂತ. ಯಾಕಂದರೆ ಅವ್ರು ಯಾವತ್ತೂ ಕೂಡ ನಿಮಗೆ ಹೇಳ್ಕೊಂಡು ಬಂದಿಲ್ವಲ್ಲ, ಇಲ್ಲ ನಾನು ನಾಟಕ ಮಾಡ್ತಿದ್ದೀನಿ, ನನಗೆ ಬೆನ್ನು ನೋವಿಲ್ಲ ಅಂತೇಳಿ ಏನಾದರೂ ಹೇಳಿದಾರಾ? ಅಥವಾ ಏನಾದರೂ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರಾ? ಇಲ್ಲ ಅವ್ರ ಬೆನ್ನು ನೋವಿಲ್ಲ, ಸುಮ್ಮನೆ ನಾಟಕ ಮಾಡ್ತಿದ್ದಾರೆ ಅಂತ. ಸುಮ್ಮನೆ ಯಾಕೆ ಕಾರಣಾಂತರಗಳಿಲ್ಲದಂತಹ ಕಾರಣಾಂತರಗಳನ್ನು ಹುಡುಕಿ ಅವರನ್ನು ಟಾರ್ಗೆಟ್ ಮಾಡಿ ಅವರು ಸುಳ್ಳು, ಅವರು ಸುಳ್ಳನ್ನು ಹೇಳ್ತಾ ಇದ್ದಾರೆ, ಅವ್ರು ಕೆಟ್ಟವರು ಅನ್ನೋ ರೀತಿಯಲ್ಲಿ ನೀವು ಏನು ಬಿಂಬಿಸ್ತಾ ಇದ್ದೀರಿ, ದಯವಿಟ್ಟು ಅದನ್ನು ಇಲ್ಲಿಗೆ ನಿಲ್ಲಿಸಿ. ಅದು ಬಹಳ ದಿನ ನಡೆಯೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. Darshan ರವರ ಬ್ಯಾಕ್ ಪೇನಿನ ವಿಚಾರ ಸತ್ಯ ಹೊರಗೆ ಬಂದಿದೆ. ಡೆವಿಲ್ ಶೂಟಿಂಗ್ನ ನಡೆಸಬೇಕಾದ್ರೆ ಅದೇ ಸಂದರ್ಭದಲ್ಲಿ Darshan ಸರ್ ನೆಲಕ್ಕೆ ಉರುಳ್ತಾರೆ, ನೆಲಕ್ಕೆ ಕೂತ್ಕೊಳ್ತಾರೆ. ಕೂತ್ಕೊಂಡ್ರು ಅವರಿಗೆ ಸಮಾಧಾನ ಅನ್ಸೋದಿಲ್ಲ ಅನ್ಸುತ್ತೆ. ಆವಾಗಲೇ ಬ್ಲ್ಯಾಕ್ ಕವರ್ ಹಾಸಿ ಅವರು ನೇರವಾಗಿ ದೊಡ್ಡ ಸೆಲೆಬ್ರಿಟಿ ಅಂತಾನು ನೋಡದೆ ನೇರ ನೇರವಾಗಿ ಕೆಳಗೆ ಮಲ್ಕೋತಾರೆ, ಮತ್ತು ತಲೆ ಕೆಳಗೆ ಹಾಕೊಂಡು ಮಲ್ಕೊಳ್ತಾರೆ. ಅಂದರೆ ಯಾರಿಗಾದರೂ ಬೆನ್ನು ನೋವು ಇಲ್ಲದೆ ಇದ್ದರೆ, ನಾಟಕ ಮಾಡೋರಾಗಿದ್ದರೆ ಯಾಕೆ ಅಂತಹ ಸ್ಥಿತಿಗತಿಗಳನ್ನು ಮಾಡ್ತಾಯಿದ್ರು? ಅಲ್ಲಿ ನಾಟಕ ಮಾಡೋ ಅವಶ್ಯಕತೆ.